ಇದು ಯಾವುದು ಸಮಸ್ಯೆನೇ ಅಲ್ಲ ಇಟ್ಸ್ ಓನ್ಲಿ ಎ ಕನ್ಫ್ಯೂಷನ್ ಮತ್ತು ಮಿಸ್ ಮಿಸ್ಇನ್ಫಾರ್ಮೇಷನ್ ಅಂತ ನಾನು ಹೇಳ್ತೇನೆ ಯಾಕಂತ ಹೇಳಿದ್ರೆ ಯಾವತ್ತೂ ಲಿಖಿತದಲ್ಲಿ ಆ ಕಟ್ಟಡನ ಬಂದ್ ಮಾಡಿದ್ದಲ್ಲ ಯಾವತ್ತೂ ಆರ್ಡರ್ ಇಶ್ಯೂ ಮಾಡಿ ಬಂದ್ ಮಾಡಿದ್ದಲ್ಲ ಇದು ಯಾವುದೋ ಒಂದು ಘಟನೆಯಿಂದ ಅದನ್ನು ಪರಿಶೀಲನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಪರಿಶೀಲನೆ ಮಾಡಿ ಕೀ ಇಸ್ಕೊಂಡು ಹೋಗಿದ್ದು ಕೀ ವಾಪಸ್ ಕೊಟ್ಟಿಲ್ಲ ಅಷ್ಟೇ ಒಂದು ಸಮಸ್ಯೆ ಇದ್ದಿದ್ದನ್ನು ಅದು ನಾನು ಕಳೆದ ಬಾರಿಯೂ ಹೇಳಿದ್ದೀನಿ ಈಗಲೂ ಹೇಳ್ತಾ ಇದ್ದೇನೆ ಸೊ ಇವತ್ತು ಆ ವಿಚಾರದಲ್ಲಿ ನಾವು ಸುಮಾರು ಸಲ ಡೆಪ್ಟಿ ಕಮಿಷನರು ಮತ್ತು ಪೊಲೀಸ್ ಕಮಿಷನರ್ ಮತ್ತು ಖ್ಯಾತಮಣಿ ಬ್ರದರ್ಸ್ ಅವರು ಎಲ್ಲರಿಗೂ ನಾವು ಮನವಿ ಮಾಡಿಕೊಂಡು ಒಂದು ಸೌಹಾರ್ದತೆಯಿಂದ ನಾವು ಇದನ್ನು ಒಟ್ಟಾಗಿ ಸೇರಿ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಳ್ಳೋಣ ಅಂತ ಮನವಿ ಮಾಡ್ಕೊಂಡು ಬರ್ತಿದ್ದು ಅದ್ರ ಮಧ್ಯದಲ್ಲಿ ಯಾವಾಗ ಇದು ಬಗೆಹರಿಲಿಕ್ಕೆ ಬಗೆಹರಿತಾ ಇರಲಿಲ್ಲ ಮತ್ತು ಸ್ವಲ್ಪ ಪೊಲಿಟಿಸೈಸ್ ಆಗಲಿಕ್ಕೆ ಅದು ಪೊಲಿಟಿಸೈಸ್ ಆಗೋ ಥರ ಕಾಣ್ತು ಅಂಥ ಸಮಯದಲ್ಲಿ ನಮಗೆ ಒಂದು ಹಿರಿಯ ಅಧಿಕಾರಿ ನೀವು ಇದನ್ನು ಕೋರ್ಟಿಂದನೇ ಒಂದು ಆದೇಶ ತಂದುಬಿಟ್ರೆ ಒಳ್ಳೇದು ಅಂತ ಹೇಳಿದ ಮೇರೆಗೆ ನಾವು ಅದನ್ನು ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟನ್ನ ಸಲ್ಲಿಸಿ ಅಲ್ಲೂ ಸಹ ಸುಮಾರು ಒಂದು ಮೂರು ವರ್ಷಗಳಿಂದ ಅದ್ರ ಬಗ್ಗೆ ಚರ್ಚೆಯನ್ನೊಂದಾಗಿ ಮೊನ್ನೆ ಏನು ಚರ್ಚೆ ಆಗಿದೆ ಆ ಮೊನ್ನೆ ಚರ್ಚೆಯಲ್ಲಿ ಕಾನ್ಸ್ಟಿಟ್ಯೂಷನಲ್ ರೈಟ್ ವಾಟ್ ರೈಟ್ ದ ಕ್ಯಾಸ್ ಪರ್ ದಿ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಥರ್ಟಿ ಪ್ರಕಾರ ಒಂದು ಮದ್ರಸನ್ನ ಒಂದು ಇನ್ಸ್ಟಿಟ್ಯೂಷನ್ನ ಓಡಿಸ್ಬೇಕಾದ್ರೆ ನಡೆಸಬೇಕಾದ್ರೆ ಯಾರಾದರೂ ಅದನ್ನು ಅಬ್ಜೆಕ್ಟ್ ಮಾಡೋದು ಸರಿನಾ ಇಲ್ಲವೋ ಅನ್ನೋ ರೀತಿಯಲ್ಲಿ ಆ ಬೇಸ್ ಮೇಲೆ ಕೋರ್ಟ್ನಲ್ಲಿ ಒಂದು ಚರ್ಚೆ ನಡೆದಿದೆ ಮತ್ತು ನಮ್ಮ ಡೆಪ್ಟಿ ಕಮಿಷನರ್ ಮತ್ತು ಪೊಲೀಸ್ ಕಮಿಷನರ್ ಅವ್ರಿಗೂ ಸಹ ಒಂದು ನಮ್ಮ ಕೌನ್ಸಲ್ ಮೂಲಕ ಒಂದು ಡೈರೆಕ್ಷನ್ನ ಕೊಟ್ಟಿದ್ದಾರೆ ಆ ಡೈರೆಕ್ಷನ್ ಪರವಾಗಿ ಇದು ಇವತ್ತು ಒಂದು ಸಭೆಯನ್ನು ಕರೆದಿದ್ದಾರೆ ನಮಗೆ ತುಂಬಾ ಹೋಪ್ಸ್ ಇತ್ತು ಅದು ಹೇಗೂ ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟ್ ಆ್ಯಸ್ ಪರ್ ಆರ್ಟಿಕಲ್ ಥರ್ಟಿ ನಮ್ಮ ಒಂದು ಸಮಸ್ಯೆ ನಡೆಸಿದಿರಿರಲಿ ಅಥವಾ ಇದನ್ನು ಯಾರೂ ತಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ಸೌಹಾರ್ದತೆ ಅನ್ನೋದನ್ನು ಕಾಪಾಡಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಹೇಳಿಕೊಂಡು ಒಂದು ನಂಬಿಕೆ ಇತ್ತು ಬಟ್ ಆದರೂ ಸಹ ನಮ್ಮ ಬ್ರದರ್ಸ್ಗೆ ಇಷ್ಟು ವರ್ಷದಿಂದ ಬಂದಿದೆ ಯಾರು ಒತ್ತಡಗಳಿದೆಯೋ ಏನಿದೆಯೋ ಏನು ಮನಸ್ಸಲ್ಲಿದೆಯೋ ಅವರು ಅಭಿಪ್ರಾಯನ ಅವರು ಕೊಟ್ಟಿದ್ದಾರೆ ಬಟ್ ಇವತ್ತು ನಾವು ನಂಬ್ತೀವಿ ನಾವು ನಮಗೆ ಮೂರನೇ ತಾರೀಖಿಗೆ ಉಚ್ಚ ನ್ಯಾಯಾಲಯದಲ್ಲಿ ಇದೇ ಪ್ರಕರಣ ಇದೆ ಅದ್ರ ಮುಂಚಿತವಾಗಿ ಏನ ಏನು ನಮ್ಮ ರೈಟು ನಮ್ಮ ಹಕ್ಕು ಆ್ಯಸ್ ಪರ್ ದ ಕಾನ್ಸ್ಟಿಟ್ಯೂಷನ್ ಏನು ಸಿಗಬೇಕು ಅದು ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳಿ ಒಂದು ಭರೋಸೆ ಇದೆ ಇವತ್ತು ನಾನು ನಮ್ಮ ಕ್ಯಾತ್ಮನಹಳ್ಳಿ ಬ್ರದರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ದಯವಿಟ್ಟು ನಮ್ಮ ಜೊತೇಲಿ ಕೈ ಜೋಡಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಆರಬಿಕ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ನಡೆಸಲಿಕ್ಕೆ ನಾವು ನೀವೆಲ್ಲ ಬಂದು ನಿಂತು ನಮ್ಮ ಜೊತೇಲಿ ಸಹಕಾರ ಮಾಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ ಮದ್ರೆ ಸಹ ಮದ್ರಸ ಮದ್ರಸ ಮಾಡ್ತೀನಿ ಸರ್ ಮಸೀದಿ ಮ ಮೊದಲು ಮಸೀದಿ ಮದ್ರಸ ಅಂತಲೇ ಅದನ್ನು ಇದಾಗಿದ್ದು ಯಾವಾಗ ಕಾಂಟ್ರವರ್ಸಿ ಶುರುವಾಯಿತು ಆ ಕಾಂಟ್ರವರ್ಸಿ ಮೇಲೆ ಇದು ಇದು ಮಸೀದಿ ಬೇಡ ಅಂತ ಹೇಳಾದ ಮೇಲೆ ನಮ್ಮಲ್ಲೂ ಸಹ ಇತ್ತು ಸುಮಾರು ಯೋಚನೆ ಮಾಡ್ತೀವಿ ಒಂದು ಪ್ರಾರ್ಥನೆ ಜಾಗ ಮಾಡಬೇಕಾದ್ರೂ ಅದರಲ್ಲಿ ಯಾವುದು ಕಾಂಟ್ರವರ್ಸಿ ಇರಕು ಅದರಿಂದ ಮಸೀದಿ ಬೇಡ ಮದ್ರಸಾನೇ ಮಾಡೋಣ ಅಂತ ಒಂದು ತೀರ್ಮಾನ ತೆಗೆದಿದ್ದೀವಿ ಆ ಮದ್ರಸಾ ಮಾತ್ರ ಅದರಲ್ಲಿ ನಡೀತದೆ ಮದ್ರಾಸದಲ್ಲಿ ಅರೇಬಿಕ್ ಅಡಲ್ಟ್ ಎಜುಕೇಷನ್ನು ಆಗುತ್ತೆ ಇದರದ್ದು ಬ ಚಿಲ್ಡ್ರನ್ಸ್ ಎಜುಕೇಷನ್ನು ಆಗುತ್ತೆ ಅದರಲ್ಲಿ ಒಂದು ಒಳ್ಳೆ ಸಿಟೀಸನ್ನು ಮತ್ತು ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಅಸ್ರಿ ತಾಲೀಮ್ ಅಂತ ಹೇಳ್ತಾರೆ ಅದಕ್ಕೆ ಕನ್ನಡ ಇಂಗ್ಲೀಷ್ ಅದಕ್ಕೂ ಒಂದು ಟೀಚರ್ ಇಟ್ಟು ಪಾಠ ಹೇಳಿ ಮುಂದೆ ಎಸ್ ಎಲ್ ಸಿ ಎಲ್ಲ ಅವರು ಭಾಗಿಯಾಗಬೇಕು ಅಂಥದ್ದು ಒಂದು ಓರ್ ಎ ಪೀರಿಯಡ್ ಆಫ್ ಏಯ್ಟ್ ಟು ಟೆನ್ ಇಯರ್ಸ್ ಅದನ್ನು ಸಹ ಮಾಡ್ತೀವಿ